Modicare Beyond Blue powerful liquid toilet cleaner ಕೇವಲ ತೊಂಬತ್ತು ಸೆಕೆಂಡುಗಳಲ್ಲಿ ಸ್ವಚ್ಛ, ಜರ್ಮ್ ಫ್ರೀ ಮತ್ತು ತಾಜಾ ಶೌಚಾಲಯವನ್ನು ನೀಡುತ್ತದೆ. ಇದು ಹಸಿರು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಬದಲಾಗುವ ವಿಶಿಷ್ಟ ಬಣ್ಣ ಬದಲಾಯಿಸುವ ಸೂತ್ರವನ್ನು ಹೊಂದಿದೆ. ಉತ್ಪನ್ನವು ಸಕ್ರಿಯವಾಗಿ ಜೀವಾಣುಗಳನ್ನು ಕೊಲ್ಲುತ್ತದೆ ಮತ್ತು ಕಲೆಗಳನ್ನು ತೆಗೆದುಹಾಕುತ್ತದೆ ಎಂದು ಸೂಚಿಸುತ್ತದೆ. ಇದು ನೂರ ಎಂಬತ್ನಾಲ್ಕು ರೂಪಾಯಿ ಎಂಆರ್ಪಿಯೊಂದಿಗೆ ಏಳುನೂರ ಐವತ್ತು ಎಂಎಲ್ ಪ್ಯಾಕ್ನಲ್ಲಿ ಬರುತ್ತದೆ. ಇದು ಬಲವಾದ ಶುಚಿಗೊಳಿಸುವ ಶಕ್ತಿ, ಅನುಕೂಲತೆ ಮತ್ತು ಪ್ರತಿ ಮನೆಯವರಿಗೂ ಸೂಕ್ತವಾದ ಸುರಕ್ಷತೆಯನ್ನು ನೀಡುತ್ತದೆ. ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪ್ರತಿಶತದಷ್ಟು ಜೀವಾಣುಗಳನ್ನು ಕೊಲ್ಲುವ ತೊಂಬತ್ತು ಸೆಕೆಂಡುಗಳ ತ್ವರಿತ ಕ್ರಿಯೆಯ ಸೂತ್ರ. ಪರಿಣಾಮಕಾರಿ ಶುಚಿಗೊಳಿಸುವಿಕೆಯನ್ನು ಖಚಿತಪಡಿಸುವ ಬಣ್ಣ ಬದಲಾಯಿಸುವ ತಂತ್ರಜ್ಞಾನ. ಇದು ಮಕ್ಕಳಿಂದ ತೆರೆಯಲಾಗದ ಮುಚ್ಚಳ ಮತ್ತು ಸೋರಿಕೆಯಾಗದ ಪ್ಯಾಕೇಜಿಂಗ್ ಅನ್ನು ಹೊಂದಿದೆ. ಇದು ಜೈವಿಕ ವಿಘಟನೀಯ, ಪರಿಸರ ಸ್ನೇಹಿ ಸರ್ಫ್ಯಾಕ್ಟಂಟ್ಗಳನ್ನು ಹೊಂದಿದೆ ಮತ್ತು ಇದು ಸೆಪ್ಟಿಕ್ ಟ್ಯಾಂಕ್ ವ್ಯವಸ್ಥೆಗಳಿಗೆ ಸುರಕ್ಷಿತವಾಗಿದೆ. ಶೌಚಾಲಯದ ಪ್ರತಿಯೊಂದು ಮೂಲೆಯನ್ನು ತಲುಪಲು ವಿನ್ಯಾಸಗೊಳಿಸಲಾಗಿದೆ. ಈ ವೈಶಿಷ್ಟ್ಯಗಳು ಅದನ್ನು ಹೆಚ್ಚು ಪರಿಣಾಮಕಾರಿಯಾಗಿಸುತ್ತವೆ. ಇದು ಯೂರಿಕ್ ಆಮ್ಲ, ಸುಣ್ಣದ ಕಲ್ಲು, ಮಲ ಮತ್ತು ಕೊಳಕು ಶೇಖರಣೆಯಂತಹ ಕಠಿಣ ಕಲೆಗಳನ್ನು ತೆಗೆದುಹಾಕುತ್ತದೆ. ಇದು ಕಡಿಮೆ ಪ್ರಯತ್ನದಿಂದ ಶೌಚಾಲಯವನ್ನು ನೈರ್ಮಲ್ಯವಾಗಿ, ತಾಜಾ ಮತ್ತು ಸ್ವಚ್ಛವಾಗಿರಿಸುತ್ತದೆ. ಇದು ಭಾರತೀಯ ಮತ್ತು ಪಾಶ್ಚಾತ್ಯ ಶೌಚಾಲಯಗಳಲ್ಲಿ ಕೆಲಸ ಮಾಡುತ್ತದೆ ಮತ್ತು ಪಿಂಗಾಣಿ, ಟೈಲ್ಸ್ ಮತ್ತು ಸ್ನಾನಗೃಹದ ನೆಲಕ್ಕೆ ದೀರ್ಘಕಾಲೀನ ಹೊಳಪನ್ನು ನೀಡುತ್ತದೆ. ರಿಮ್ ಅಡಿಯಲ್ಲಿ ಮತ್ತು ಬೌಲ್ ಸುತ್ತಲೂ ಅನ್ವಯಿಸಿ. ಸೂತ್ರವು ಹಸಿರು ಬಣ್ಣದಿಂದ ನೀಲಿ ಬಣ್ಣಕ್ಕೆ ತಿರುಗಲು ತೊಂಬತ್ತು ಸೆಕೆಂಡುಗಳ ಕಾಲ ಬಿಡಿ. ಅಗತ್ಯವಿದ್ದರೆ ಬ್ರಷ್ ಮಾಡಿ ಮತ್ತು ಫ್ಲಶ್ ಮಾಡಿ. ಬಿಯಾಂಡ್ ಬ್ಲೂ ತ್ವರಿತ ಜೀವಾಣುಗಳ ನಾಶ ಮತ್ತು ಸಲೀಸಾದ ಬಳಕೆಯನ್ನು ಒದಗಿಸುವ ಮೂಲಕ ಆಧುನಿಕ ನೈರ್ಮಲ್ಯ ಅಗತ್ಯಗಳನ್ನು ಬೆಂಬಲಿಸುತ್ತದೆ. ಇದು ಸಮಯವನ್ನು ಉಳಿಸುತ್ತದೆ ಮತ್ತು ಸ್ವಚ್ಛವಾದ ಮತ್ತು ಆರೋಗ್ಯಕರ ಶೌಚಾಲಯ ಪರಿಸರವನ್ನು ಖಾತ್ರಿಗೊಳಿಸುತ್ತದೆ. ಕಾಣುವ ಶುಚಿಗೊಳಿಸುವ ಫಲಿತಾಂಶಗಳನ್ನು ಬಯಸುವ ಮನೆಗಳಿಗೆ ಇದು ಒಂದು ಸ್ಮಾರ್ಟ್ ಆಯ್ಕೆಯಾಗಿದೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.